ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ನಾನು ಮಾರ್ನಿಂಗ್ ಟಿಫನಿಗೋಸ್ಕರ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಬನ್ಸಿ ರವೆ ತೊಗೊಂಡಿದ್ದೆ, ಹಾಗೆ ಅದನ್ನು ಕೂಡ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸ್ಟವ್ ಆನ್ ಮಾಡಿ ಪ್ಯಾನ್ನ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ನ ಕೂಡ ನಾನಿಲ್ಲಿ ಹಾಕ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇರಬೇಕಾಗುತ್ತೆ. ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ ಹಾಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಒಂದು 5 ನಿಮಿಷ ಫ್ರೈನ ಮಾಡಿಕೊಂಡು ನಾನಿಲ್ಲಿ ಕ್ಯಾರೆಟು ಬೀನ್ಸ್ ಕೂಡ ಹೆಚ್ಚಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಉಪ್ಪಿಟ್ಟು ತುಂಬಾ ಬೇಗನೆ ಆಗುತ್ತೆ ಅಂತ ಹೇಳಿ ಉಪ್ಪಿಟ್ಟನ್ನ ಚಾಯ್ಸ್ ಮಾಡಿದೆ ಇವತ್ತು. ಯಾಕೆಂದರೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತಲ್ವ, ಹಾಗಾಗಿ ಬೇಗ ಉಪ್ಪಿಟ್ಟನ್ನ ಮಾಡ್ಕೊಳ್ಳೋಣ ಅಂತೇಳಿ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡ್ಕೊತಿದ್ದೆ. ಹಾಗೆ ಅದು ಕೂಡ ಒಂದು 5 ನಿಮಿಷ ಫ್ರೈ ಆದಮೇಲೆ ನಾನು ನೀರನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಕುದಿಬೇಕಲ್ವ, ಹಾಗಾಗಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಅದು ಕುದಿನೂ ಕೂಡ ಬಂತು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ತಿದ್ದೀನಿ. ನಾನು ಆವಾಗಲೇ ಹುರಿದು ಎತ್ತಿಟ್ಕೊಂಡಿದ್ನಲ್ಲ ಬನ್ಸಿ ರವೆ, ಅದನ್ನು ಕೂಡ ಇವಾಗ ಕುದೀತಾ ಇದೆ ಅಲ್ವಾ, ಅದರೊಳಗಡೆ ಹಾಕಿ ಮಿಕ್ಸ್ನ ಮಾಡ್ಕೊತಿದ್ದೀನಿ. ಉಪ್ಪಿಟ್ಟು ಅಂದರೆ ನಮ್ಮನೆಯವ್ರಿಗೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ನೈಟ್ ಟೈಮು ಉಪ್ಪಿಟ್ಟು ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಸ್ವಲ್ಪ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ. ಹಂಗಾಗಿ ಇವತ್ತು ಅವರಿಗೆ ಬೇರೆ ತಿಂಡಿನೇ ಮಾಡಿಕೊಟ್ಟು ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟನ್ನ ಕೂಡ ಮಾಡಿ ಅಂಗಡಿಗೆ ಕೊಟ್ಟು ಕಳಿಸ್ದೆ. ಹಾಗೆಯೇ ಸ್ಟವ್ ಎಲ್ಲ ನೀಟ್ ಮಾಡಿ ಅದನ್ನು ಕೂಡ ಎಲ್ಲ ಸ್ಲ್ಯಾಬ್ ಎಲ್ಲ ಫುಲ್ ಗಲೀಜಾಗಿತ್ತು, ಅದನ್ನು ಕೂಡ ನೀಟ್ ಮಾಡಿಕೊಂಡೆ. ಹೀಗೆ 15 ಡೇಸ್ಗೆ ಒಂದು ಸತಿ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಜಿರಳೆ ಆ ಥರ ಎಲ್ಲ ಬಂದ್ಬಿಡುತ್ತೆ. ನಾನು ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆದ್ರೂ ನಾನು ಯಾವಾಗಲೂ ಅಷ್ಟೇ ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊತೀನಿ. ತಿಂಗ್ಳಿಗೆ ಒಂದು ಸರಿ ಆದರೂ ಸರಿ, ಅಥವಾ ತಿಂಗಳಲ್ಲಿ ಒಂದು ಸರಿ ಆದರೂ ಸರಿ, 2 ಸರಿ ಆದರೂ ಸರಿ ಕ್ಲೀನ್ ಮಾಡ್ಕೋತಿರ್ತೀನಿ. ನಾನು ಆದಷ್ಟು ಇಲ್ಲಿ ಸ್ಟೀಲ್ ಬಾಕ್ಸ್ಗಳನ್ನ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಆಲ್ಮೋಸ್ಟು ನಾನು ಗಾಜಿನ ಬಾಟಲ್ಗಳನ್ನೇ ಜಾಸ್ತಿ ಯೂಸ್ ಮಾಡೋದು. ಯಾಕೆಂದರೆ ಆ ಐಟಮ್ ಏನು ಇಟ್ಟಿರ್ತೀವಿ ಅದು ನಮಗೆ ಸರಿಯಾಗಿ ಕಂಡರೆ ನಾವು ಅದನ್ನು ಪಟ್ಟಂತ ತೊಗೊಂಡು ಬೇಗ ಬೇಗ ಅಡುಗೆ ಮಾಡೋಕ್ಕೆ ಯೂಸ್ ಆಗುತ್ತೆ. ಹಾಗೆ ನಾನು ಫ್ರಿಜ್ ಕೂಡ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಮನೆಯೆಲ್ಲ ಶುಚಿಗೊಳಿಸಿ ನಾನಿಲ್ಲಿ ದೇವ್ರ ಪೂಜೆನ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಪ್ರಿಪೇರ್ ಮಾಡ್ಕೋತಿದ್ದೆ. ಹಾಗೆ ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಒಂದು ಲೈಕ್ ಕೂಡ ಕೊಡಿ ಆಯಿತಾ. ನನ್ನ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ನ ಕೂಡ ಕೊಡಿ. ಯಾಕೆಂದರೆ ನನಗೆ ನೆಕ್ಸ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ನನಗೂ ಕೂಡ ಬೇರೆ ಥರ ಅಡುಗೆ ಮಾಡೋದಾಗಿರ್ಬೋದು ಅಥವಾ ಮನೇಲಿ ಯಾವುದಾದ್ರು ಟಿಪ್ಸ್ ಕೊಡೋದಾಗಿರ್ಬೋದು, ಕೊಡೋದಕ್ಕೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ವ. ಸೊ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಹೀಗೆ ಇರಬೇಕು ನನಗೆ. ಆಲ್ಮೋಸ್ಟ್ ನಾನು ಇಷ್ಟು ಬೇಗ 400 ಅಥವಾ 399 ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತಿಗೆ 399 ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಇನ್ನೂ ನನಗೆ ಸಪೋರ್ಟ್ನ ಮಾಡಬೇಕು ಅಂತ ಕೇಳ್ಕೊತಿದ್ದೀನಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರ್ಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ನಾನು ಮನೇಲೂ ಕೂಡ ಬೇಗ ಪೂಜೆನ ಮುಗಿಸಿ ಮಧ್ಯಾಹ್ನದ ಊಟನ ತೊಗೊಂಡು ನಾನು ಮಂಡಿಗೆ ಹೋದೆ. ಮಂಡಿಗೆ ಹೋದರೆ ಅಲ್ಲೊಂದು ರೆಡ್ ಕಲರ್ ಹೊಸ ಬೆಕ್ಕು ತೊಗೊಬಂದ್ಬಿಟ್ಟಿದ್ರು. ನಮ್ಮಲ್ಲಿ ಆಗಲೇ ಇಲ್ಲೊಂದು ಇದೆಯಲ್ಲ, ಇದು ತುಂಬ ಸ್ಟ್ರಾಂಗ್ ಆಗಿದೆ. ಇದು ನಮ್ಮನೆ ಈ ಬೆಕ್ಕಿಗೆ ಯಾಕೋ ತುಂಬ ಜಲಸ್ ಬಂದ್ಬಿಟ್ಟಿದೆ, ಹೊಸ ಬೆಕ್ಕು ಬಂದ್ಬಿಟ್ಟಿದೆ ಅಂತೇಳಿ. ಅದಕ್ಕೆ ಅದನ್ನು ಕಂಡ್ರೆ ಇದಕ್ಕೆ ಆಗ್ತಾನೆ ಇರಲಿಲ್ಲ ಪಾಪ. ಇದು ರೆಡ್ ಕಲರ್ ಹೊಸ ಬೆಕ್ಕು, ಅದು ತುಂಬ ಭಯ ಪಡ್ತಾ ಇದೆ. ಇವತ್ತೊಂದಿನ ಅಡ್ಜಸ್ಟ್ ಆಗಬೇಕದು.